Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಏನು ಮಾಡಿ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ದೀನಿ. ನೋಡಿ, ಹಾಗಿದ್ರೆ ಇವತ್ತು ಒಂದು ಪೀಕಾಕ್ ಡಿಸೈನ್ನ ಮಾಡೋಣ ಅಂತ ತೊಗೊಂಡು ಬಂದು ತೋರಿಸ್ತಾ ಇದ್ದೀನಿ, ಓಕೆನಾ? ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಈಗ ನಾನು ಇಲ್ಲಿ ಏನು ಸಿಲ್ಕ್ ಥ್ರೆಡ್ಡಿಂದಲೇ ನಾನಿಲ್ಲಿ ಇದನ್ನು ಹಾಕ್ತಾಯಿದ್ದೀನಿ, ಅಂದರೆ ಪೀಕಾಕ್ಗೆ ಫಿಲ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಔಟ್ಲೈನ್ ಮಾಡಿಕೊಂಡು ಝೀರೋನಲ್ಲಿ ಇಟ್ಕೊಂಡು ಆಮೇಲೆ ನಾನಿಲ್ಲಿ ಫಿಲ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನಾನು ಇಷ್ಟು ದಿನ ವೀಡಿಯೋಸೇ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ನನಗೆ ಬಟ್ಟೆಗಳು ತುಂಬಾ ಇತ್ತು, ತುಂಬ ಅಂದರೆ ತುಂಬ ಹೆವಿ ಬಟ್ಟೆಗಳಿತ್ತು. ಜೊತೆಗೆ ಹುಷಾರಿರಲಿಲ್ಲ, ಏನಾಯಿತು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಜೊತೆಗೆ ಸ್ವಲ್ಪ ಊರಲ್ಲೆಲ್ಲ ಹೋಗಬೇಕಿತ್ತು, ಸಮ್ಮರ್ ಹಾಲಿಡೇ ಇದ್ದಿದ್ದರಿಂದ ಮಕ್ಕಳಿಗೆಲ್ಲ ಊರಿಗೆ ಹೋಗಬೇಕಿತ್ತು. ಕೆಲಸಗಳು ತುಂಬ ಇದ್ದಿದ್ದರಿಂದ ಸ್ವಲ್ಪ ದೇವಸ್ಥಾನಗಳು ಅಲ್ಲಿ ಇಲ್ಲೆಲ್ಲ ಹೋಗಿದ್ವಿ. ಜೊತೆಗೆ ಹಾಗೆಲ್ಲ ಆಗಿ ನಾನು ವೀಡಿಯೋಸೇ ಹಾಕೋಕ್ಕಾಗಿಲ್ಲ. ಅದಕ್ಕೋಸ್ಕರ ನಾನಿವತ್ತು ಪೀಕಾಕ್ ಡಿಸೈನ್ನ ಹಾಕೋಣ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ಈಗ ನಾನು ಇದನ್ನು ಫಿಲ್ ಮಾಡ್ಕೊಂಡಿದ್ದೀನಿ. ಅಂದರೆ ರಾಯಲ್ ಬ್ಲೂ ಕಲರ್ ಥ್ರೆಡ್ ಬರುತ್ತಿದ್ದು, ಇದರಲ್ಲಿ ಕಾಂಟ್ರಾಸ್ಟ್ ಏನೂ ಇರಲಿಲ್ಲ, ಹಾಗಾಗಿ ಇದೇ ಕಲರ್ ಥ್ರೆಡ್ಡಿಂದಲೇ ನಾನು ಫಿಲ್ ಮಾಡಿಕೊಂಡು ಇಲ್ಲಿ ನೋಡಿ ನಿಮಗೆ ಫೆದರ್ನ ನಾನು ಮಾಡ್ತಾಯಿದ್ದೀನಿ. ಅಂದರೆ ಆ ಗರಿಗಳು ಬರುತ್ತಲ್ಲ, ಅದನ್ನು ಇಲ್ಲಿ ಮಾಡ್ಕೊಳ್ಳೋಣ ಅಂಥೇಳಿ ಡ್ರಾಪ್ ಡಿಸೈನ್ ಥರ ಮಾಡಿಕೊಂಡು ಅದಕ್ಕೆ ಇಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು. ಬೇರೆ ಕಲರ್ ಇಲ್ಲ ಅಂತ ಅಂದ್ರೂ ನಾವು ಯಾವ ರೀತಿ ಒಂದು ಪಿಕಾಕ್ ಡಿಸೈನ್ನ ನಾವು ಕ್ರಿಯೇಟ್ ಮಾಡ್ಬೋದು ಅನ್ನೋದು ನಿಮಗೆ ತೋರಿಸೋಣ ಅಂತ ಇದನ್ನು ಮಾಡಿ ತೋರಿಸ್ತಾ ಇರೋದು ನಾನು. ತುಂಬಾ ಹೆಲ್ಪ್ ಆಗುತ್ತೆ ಈ ವಿಡಿಯೋ ನಿಮಗೆ. ನೋಡಿ, ಇದೇ ಥರ ಮಾಡಿ ನೀವು ಕೂಡ ಚೆನ್ನಾಗಿ ನಾವು ಅರ್ನಿಂಗ್ಸ್ನ ಮಾಡ್ಬೋದು ಈ ಥರ ಒಳ್ಳೊಳ್ಳೆ ಡಿಸೈನ್ಸ್ನ ಮಾಡೋದ್ರಿಂದ. ಏನಾಯ್ತಪ್ಪ ಅಂತಂದರೆ, ಚೆನ್ನಾಗೇ ಇದ್ದೆ ಫ್ರೆಂಡ್ಸ್ ನಾನು, ಏನಾಯಿತು ಅಂತ ಗೊತ್ತಿಲ್ಲ. ಬಟ್ಟೆಗಳು ತುಂಬ ಹೆವಿ ಅಂದರೆ ಹೆವಿ ಬಟ್ಟೆಗಳಿತ್ತು. ಜೊತೆಗೆ ನಾವು ಮಾಡುವಂಥ ಮಿಷಿನ್ ಬಂದು ಇದು ಏನು ಕಂಪ್ಯೂಟರ್ ಮಿಷಿನ್ ಎಂಬ್ರಾಯ್ಡ್ರಿ ಅಲ್ಲ, ಇದೇ ಥರ ಇವು ಪೀಕೋ ಎಂಬ್ರಾಯ್ಡ್ರಿ ಮಿಷಿನ್ ಆಗಿರೋದ್ರಿಂದ ಹೆವಿ ಸ್ಟ್ರೆಸ್ ಆಯಿತು ನನ್ನ ಕಾಲಲ್ಲಿ. ತುಂಬ ತುಂಡು ಮಿಷಿನ್ ಆಪ್ರೇಟ್ ಮಾಡ್ತಿದ್ದೆ ಅಲ್ವಾ, ಕಾಲಲ್ಲಿ ಪೆಡಲಲ್ಲಿ ನಾವು ಪ್ರೆಸ್ ಮಾಡಿ ಮಾಡಿ ಮಾಡೋದ್ರಿಂದ ತುಂಬ ಸ್ಟ್ರೆಸ್ ಆಯಿತು. ಫುಲ್ ಕಾಲು, ಎರಡೂ ಕಾಲುಗಳು ತುಂಬ ಊದ್ಕೊಂಡ್ಬಿಟ್ಟಿತ್ತು ನಂದು. ಏನಂತಂದರೆ ನಾನು ಲಾಸ್ಟಿಗೆ ಅದು ಊತ ಕಡಿಮೆ ಆಗಲೇ ಇಲ್ಲ, ಅಂದರೆ ತುಂಬ ಇಷ್ಟಿಷ್ಟು ದಪ್ಪ ಆಗಿಬಿಟ್ಟಿತ್ತು ಕಾಲು. ಚೈನ್ ಕಾಲುಂಗುರ ಏನೂ ಹಾಕೋಕ್ಕಾಗ್ತಾ ಇರಲಿಲ್ಲ, ತುಂಬ ನೋವಾಗ್ತಾಯಿತ್ತು ಕಾಲು. ಬಿಸಿನೀರಲ್ಲೆಲ್ಲ ಕಾಲಿಟ್ಟು ಇದು ಮಾಡಿದೆ, ಆದ್ರೂ ಸರಿ ಹೋಗಲಿಲ್ಲ ಅದು. ಲಾಸ್ಟಿಗೆ ಹೋಗಲಿ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ದಕ್ಕೆ ಅವರು BP sugar ಎಲ್ಲ ಚೆಕ್ ಮಾಡಿಸಿ ಅಂತ ಹೇಳಿದರು. BP sugar ಎಲ್ಲ, ಥೈರಾಯ್ಡ್ ಪ್ರತಿ ಒಂದು ಟೆಸ್ಟು ಮಾಡಿಸಿದ್ದೀನಿ. ಜೊತೆಗೆ ಅದರಲ್ಲಿ ಏನೂ ಬರಲಿಲ್ಲ, ಎಲ್ಲ ನಾರ್ಮಲ್ ಬಂತು, ಯಾವುದೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನೋಡಿದರೆ ಲಾಸ್ಟಿಗೆ ನೋಡೋಣ, 1 ವೀಕು ಮೆಡಿಸನ್ ತೊಗೊಳ್ಳಿ, ಅದಾದಮೇಲೆ ನೋಡೋಣ, ಬೈ ಚಾನ್ಸ್ ಏನಾದ್ರು ಕಡಿಮೆ ಆಗಿಲ್ಲ ಅಂದರೆ ಲಿವರ್ ಟೆಸ್ಟು ಮಾಡಬೇಕಾಗತ್ತೆ ಅಂತ ಹೇಳಿದರು. ನನಗೆ ತುಂಬಾ ಭಯ ಆಗಿತ್ತು. ಯಾಕೆ ಅಂತಂದರೆ ಹೆಂಗೋ ನಾವು ಏನೋ ಒಂದು ಕೆಲಸ ಅಂತ ಮಾಡ್ಕೊಂಡು ಜೀವನ ಮಾಡೋಣ ಅಂದರೆ ಏನಾದರೂ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿಬಿಟ್ರೆ ಭಯ ಆಗುತ್ತೆ. ಅದರಲ್ಲಿ ಹಾಸ್ಪಿಟ್ಲ್ ಅಂದ್ರೇ ನಂಗೆ ಜಾಸ್ತಿ ಭಯ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಒಂದು ಜ್ವರ ಅದು ಇದು ಅಂದ್ರೂ ಜಾಸ್ತಿ ನಾನು ಹಾಸ್ಪಿಟ್ಲಿಗೆ ಹೋಗಲ್ಲ, ಇಂಜೆಕ್ಷನ್ ಅದು ಇದು ತುಂಬಾ ಭಯ ಆಗುತ್ತೆ ಅಂತ ಹೋಗಲ್ಲ ನಾನು ಜಾಸ್ತಿ.
ಅಂಥದ್ರಲ್ಲಿ ಇನ್ನೇನು ಮಾಡೋದು ಅಂತ ವಿಧಿ ಇಲ್ಲದೆ ಹೋಗಿದ್ದೆ. ಹಂಗೆ ಹೇಳಿದ್ರು. ಆಮೇಲೆ 1 ವೀಕ್ ನಾನು ಟ್ಯಾಬ್ಲೆಟ್ ತೊಗೊಂಡೆ, ಕಡಿಮೆನೇ ಆಗಿಲ್ಲ ಫ್ರೆಂಡ್ಸ್. ಅದು ಏನು ಮಾಡಿದ್ರು ನನಗೆ ಆ ಊತ ಇಳೀತಾ ಇರಲಿಲ್ಲ. ಫುಲ್ಲು ಹೆಂಗಾಗಿತ್ತು ಅಂದರೆ ಇಡೀ ದೇಹದ್ದು ಭಾರ ಎಲ್ಲ ಬಂದು ಈ ಕಾಲು ಮೇಲೆ ಬಂದು ಬಿದ್ದು ಕಾಲು ಪಾದ ಪೂರ್ತಿ ಊದ್ಕೊಂಡ್ಬಿಡೋದು ಫುಲ್ಲು. ನಂಗೆ ಅದು ತುಂಬಾ ಭಯ ಆಗಿತ್ತು. ಜೊತೆಗೆ ಯಾರೆಲ್ಲ ನಮಗೆ ಪರಿಚಯ ಇರೋರೆಲ್ಲ ಹೇಳಿದ್ರು, ಏನು ಇದು ಏನು ಮೂರು ದಾರಿ ಇರೋ ಕಡೆ ಅದೇನೋ ಮಾಡಿ ಇದು ಹಾಕಿರ್ತಾರೆ, ನಿಂಬೆಹಣ್ಣು ಅದೆಲ್ಲ ಹಾಕಿರ್ತಾರಲ್ಲ, ಅದನ್ನೆಲ್ಲ ದಾಟೋದ್ರಿಂದನೂ ಆ ಥರ ಆಗುತ್ತೆ ಅಂತಲೂ ಹೇಳಿದ್ರು. ಅದನ್ನು ಹೋಗ್ಬಿಟ್ಟು ಇದು ಮಾಡಿಸ್ದೆ, ಏನೋ ದಾಟು ತೆಗೆಯೋದು ಅಂತ ಹೇಳ್ತಾರೆ ಅದಕ್ಕೆ, ದಾಟು ತೆಗೆಯೋದಂತೆ ಅದು ಇಂಥ ಕಡೆ ಹೋಗಿ ಅಂತ ಯಾರೋ ಹೇಳಿದರು. ಅಲ್ಲೇ ಹೋಗಿ ನಾನು ಅದನ್ನು ಕ್ಲಿಯರ್ ಮಾಡಿಸ್ದೆ. ಮಾಡಿಸಿದ ಮೇಲೂ ನನಗೇನು ಅಷ್ಟು ಇಳಿಲಿಲ್ಲ. ತುಂಬ ಅಂದರೆ ತುಂಬ ನೋವಾಗ್ತಾಯಿತ್ತು ಫ್ರೆಂಡ್ಸ್. ಏನಂದ್ರೆ ಕಾಲು ಸ್ಕಿನ್ನೆಲ್ಲ ಉರಿತಾಯಿತ್ತು, ಫುಲ್ಲು ನೀರು ತುಂಬ್ಕೊಂಡಂಗೆ ಆಗಿಬಿಟ್ಟಿತ್ತು ಕಾಲಲ್ಲಿ. ಆಮೇಲೆ ಏನು ಹೇಗೆ ಅಂತಲೇ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ಆಮೇಲೆ ಕಡಿಮೆ ಆಯಿತು. ಅದು ಒಂದು ಮಿನಿಮಮ್ ಒಂದು ವಾರ ಮೇಲೇ ಆಯಿತು. ಜೊತೆಗೆ ಹಲ್ಲು ನೋವು ಸ್ಟಾರ್ಟ್ ಆಗೋಯಿತು. ಫುಲ್ಲು ನನಗೆ ಹುಷಾರೇ ಇರಲಿಲ್ಲ. ಇಡೀ ಒಂದು ವಾರ 15 ದಿವಸ ನಾನು ಹುಷಾರಿಲ್ಲ ಹುಷಾರಿಲ್ಲ ಅನ್ನೋದೇ ಆಗೋಗ್ಬಿಟ್ಟಿತ್ತು. ಆಮೇಲೆ ಸರಿ ಸ್ವಲ್ಪ ರಿಕವರ್ ಆದೆ. ಆಮೇಲೆ ನಮ್ಮ ಮನೆಯಲ್ಲಿ ಏನು ಮಾಡಿದ್ರು, ಇಲ್ಲ ಯಾವುದಕ್ಕೂ ಮನೆ ದೇವ್ರಿಗೆ ಹೋಗಿ ಬರೋಣ, ಸ್ವಲ್ಪ ನಾವು ಈ ನಡುವೆ ಹೋಗೇ ಇರಲಿಲ್ಲ, ಒಂದು 2 ಇಯರ್ಸ್ ಆಗಿತ್ತು ಆಗಲೇ ಹೋಗಿ. ನಾವು ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಇದೆ, ಸ್ಕೂಲ್ಸ್ ಎಲ್ಲ ರಜೆ ಮಾಡೋಕ್ಕಾಗಲ್ಲ, ಕಾಲೇಜು ಸ್ಕೂಲೆಲ್ಲ ಅಂತ ಅಂದ್ಬಿಟ್ಟು ಹೋಗಿರಲಿಲ್ಲ. ಸರಿ ಅಂಥೇಳಿ ಆಗ ನಾವು ಮನೆ ದೇವ್ರಿಗೆಲ್ಲ ಹೋಗಿ ಬಂದ್ವಿ. ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮೇಲ್ಕೋಟೆಗೆ ಹೋಗೋಕ್ಕಿತ್ತು. ಮೇಲ್ಕೋಟೆನೇ ನಮ್ಮ ಮನೆ ದೇವರು, ಹಾಗಾಗಿ ಮೇಲ್ಕೋಟೆಗೆಲ್ಲ ಹೋಗಿ ಬಂದ್ವಿ. ಜೊತೆಗೆ ಅಲ್ಲೇ ಒಂದು ಟ್ರಿಪ್ ಕೂಡ ಆಯಿತು ನಮ್ಮದು. ಅಲ್ಲಿಂದ ಮುಂದೆ ಭೂವರಾಹ ಸ್ವಾಮಿ ಅಂತ ದೇವಸ್ಥಾನ ಇದೆ, ಅದು KR ಪೇಟೆನೋ ಏನೋ ಬರ್ಬೋದು ಅನಿಸುತ್ತೆ, ಅಲ್ಲೆಲ್ಲ ಹೋಗಿದ್ವಿ. ಹೋಗಿ ಅಲ್ಲೆಲ್ಲ ಇನ್ನು ನಮ್ಮನೆ ಹೆಣ್ಣು ದೇವರುಗಳು ಲಕ್ಷ್ಮೀ ದೇವಿ ದೇವಸ್ಥಾನ ಅಲ್ಲೆಲ್ಲ ಹೋಗಿ ಬಂದ್ವಿ. ಚೆನ್ನಾಗಾಯಿತು ಒಟ್ಟಿನಲ್ಲಿ. ಆಮೇಲೆ ಸ್ವಲ್ಪ ಬೆಟರ್ ಆಯಿತು ಕಾಲು. ಪಾಪ ಅಷ್ಟಕ್ಕೆ ಮುಂಚೆ ನನಗೆ ತುಂಬ ಜನ ಮೆಸೇಜ್ ಹಾಕಿದ್ರಿ. ನಿಜ ನಿಮಗೆಲ್ಲರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ನಂಗೆ ಯಾರ್ಯಾರು ಮೆಸೇಜ್ ಮಾಡಿದ್ದೀರಾ ವಾಟ್ಸಪ್ಪಲ್ಲಿ, ಯಾಕೆ ಅಂತಂದರೆ ಅವ್ರ ಪಾಪ ಹೆಂಗೆ ಹೇಳ್ತಿದ್ರು ಅಂತಂದರೆ, ಮೇಡಮ್ ಯಾಕೆ ನೀವು ವೀಡಿಯೋಸ್ ಹಾಕ್ತಾಯಿಲ್ಲ, ಏನಾಗಿದೆ, are you okay, ನೀವು ಚೆನ್ನಾಗಿದ್ದೀರಾ, ಏನಾದರೂ ಆ ಪ್ರಾಬ್ಲಮ್ ಆಗಿದೆಯಾ, ನಿಮ್ಮ ವೀಡಿಯೋಸ್ಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ ಹಾಕಿದರು. ನಾನು ಅವ್ರಿಗೆ ರಿಪ್ಲೈ ಕೂಡ ಮಾಡಿದ್ದೆ, ಇಲ್ಲ ಈ ಥರ ಆಗಿತ್ತು, ಹಾಕ್ಕೊಡ್ತೀನಿ ವೀಡಿಯೋ ಅಂತ ಹೇಳಿದ್ದೆ. ಆದರೆ ಪಾಪ ಅವರು ಅದನ್ನೇ ಹೇಳಿದರು, ಬೇಗ ರಿಕವರ್ ಆಗಿ ವೀಡಿಯೋಸ್ ಹಾಕಿ ಮೇಡಮ್, ಹುಷಾರಾಗಿ ಫಸ್ಟು ಚೆನ್ನಾಗಿ ಅಂತ ಅಂದ್ಬಿಟ್ಟು ಹೇಳಿದರು. ನಿಜ ಆದರೂ ನಮ್ಮನ್ನು ಇಷ್ಟು ಇದು ಮಾಡ್ತಾರಲ್ವ ಜನ, ಯಾಕಂದರೆ ನಾವು ಯಾರಿಗೂ ಒಬ್ರಿಗೊಬ್ರಿಗೆ ಪರಿಚಯನೇ ಇರೋಲ್ಲ ನಮ್ಗಳಿಗೆ. ಏನಿದ್ರು ವಾಟ್ಸಪ್ಪಲ್ಲಿ ಇದರಲ್ಲಿ ಮೆಸೇಜ್ ಹಾಕುವಾಗ ಅಷ್ಟೇ ಇದು ಮಾಡ್ತೀವಿ. ಆದರೂ ನಮ್ಮ ಬಗ್ಗೆನೂ ಅಷ್ಟು ಕನ್ಸರ್ನ್ ತೋರಿಸ್ತಾರಲ್ವ, ಅದು ನಿಜ ನಂಗೆ ತುಂಬಾ ಖುಷಿ ಅನ್ನಿಸ್ತು. ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನೋಡಿ ಈಗ ನಾನು ಇದನ್ನು ಗೋಲ್ಡ್ ಕಲರ್ ಥ್ರೆಡ್ಡಿಂದನೇ ಫಿಲ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಲಿನ ಶೇಪ್ ಬರಲಿ ಅಂತೇಳಿ ಮಾಡ್ತಾಯಿರೋದು ಇದನ್ನು. ಇದಕ್ಕೆ ಬೇರೆ ಯಾವ ಬಾಲ್ ಚೈನ್ ಸ್ಟೋನ್ ಚೈನ್ ಕೂಡ ಹಾಕಿಲ್ಲ ನಾನು ಇದಕ್ಕೆ. ಜೊತೆಗೆ ಬರೀ ಎರಡೇ ಕಲರ್ ಥ್ರೆಡ್ನ ನಾನು ಯೂಸ್ ಮಾಡಿರೋದು. ಇಲ್ಲಿ ನೀವು ನೋಡ್ಬೋದು, ಕಾಣಿಸುತ್ತೆ ನಿಮಗಿಲ್ಲಿ. ನೋಡಿ ಫ್ರೆಂಡ್ಸ್, ಆದಷ್ಟು ನಾನು ಹ್ಯಾಂಡ್ಸ್ನ ಯಾವ ರೀತಿ ಯೂಸ್ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಎಲ್ಲೂ ನಾನು ಬೋರ್ಡ್ನ ಬಿಗಿಯಾಗಿ ಇಟ್ಕೊಂಡಿಲ್ಲ. ಆದಷ್ಟು ನನ್ನ ಹ್ಯಾಂಡ್ಸ್ ಬಂದು, ಕೈಗಳು ಬಂದು ನಾನು ಬೋರ್ಡ್ ಮೇಲೂ ಕೂಡ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಕೆಲವೊಂದು ಡಿಸೈನ್ಸ್ನ ಮಾಡುವಾಗ ನಾವು ಒಂದೇ ಥರ ಹ್ಯಾಂಡ್ಲೂಮ್ನ ಯೂಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗತ್ತೆ, ಡಿಸೈನ್ಸ್ ಚೆನ್ನಾಗಿ ಬರಬೇಕಲ್ವ. ಹಾಗಾಗಿ ಮತ್ತು ಇನ್ಮೇಲೆ ಏನಿಲ್ಲ, ವೀಡಿಯೋಸ್ ಹಾಕ್ಕೊಡ್ತೀನಿ. ಜೊತೆಗೆ ಈಗಲೂ ಅಷ್ಟೇ ತುಂಬಾ ಬಟ್ಟೆಗಳಿದೆ, ಮದುವೆ ಬಟ್ಟೆಗಳು ತೊಗೊಂಡಿದ್ದೀನಿ. ತುಂಬ ಬಟ್ಟೆನ ನಾನು ಸ್ಟಿಚ್ ಮಾಡಿದ್ದೀನಿ, ಆದರೆ ವೀಡಿಯೋಸ್ ಮಾತ್ರ ಮಾಡ್ಕೊಳ್ಳೋಕ್ಕಾಗಿಲ್ಲ, ಟೈಮ್ ಸಿಗ್ತಾಯಿರಲಿಲ್ಲ ಒಬ್ಬರೇ ಕೆಲಸ ಮಾಡೋದ್ರಿಂದ, ಜೊತೆಗೆ ಹುಷಾರು ಇರಲಿಲ್ಲ. ಹಾಗಾಗಿ ಬಟ್ಟೆಗಳು ತೊಗೊಂಡಿರುವಾಗ ಆ ಟೈಮಿಗೆ ನಾನು ಕೊಡಲೇಬೇಕಿತ್ತು. ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಷ್ಟು ಟೈಮ್ ಸಿಕ್ಕಲಿಲ್ಲ ನನಗೆ. ಹಾಗಾಗಿ ತುಂಬ ಬಟ್ಟೆಗಳನ್ನ ನಾನು ವೀಡಿಯೋಸ್ ಮಾಡಿಲ್ಲ, ಹಾಗೆ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಇನ್ನು ಮುಂದೆ ನಾನು ವೀಡಿಯೋಸ್ನ ಮಾಡ್ಕೊತೀನಿ. ಈಗ ತುಂಬ ಒಂದು ಸ್ವಲ್ಪ ಇದೆ ನನ್ನ ಹತ್ರ ವೀಡಿಯೋಸು ಎಲ್ಲ ಹಾಕ್ಕೊಡ್ತೀನಿ. ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ಮಾಡಿದ್ದೀನಿ, ಹಾಕ್ಕೊಡ್ತೀನಿ. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿರುವಂಥ ಡಿಸೈನ್ಸ್ ಕೂಡ ಇದೆ. ಎಲ್ಲ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಎಲ್ಲ ಮದುವೆಗಳ ಬಟ್ಟೆಗಳು ತೊಗೊಂಡಿದ್ದರಿಂದ ಅರ್ಜೆಂಟ್ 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 ಇತ್ತು ಬಟ್ಟೆಗಳು. ಮತ್ತು ಏನಾಯಿತು ಅಂದರೆ ರಿಪೀಟ್ ರಿಪೀಟ್ ಬಂದಿದ್ದ ಡಿಸೈನ್ಸೇ ಬರ್ತಾಯಿತ್ತು ಫ್ರೆಂಡ್ಸ್. ಯಾರು ನೋಡಿದರೂ ಅಷ್ಟೇ, ಆಲ್ರೆಡಿ ಏನು ನಾವು ಈಗಾಗಲೇ ಮಾಡಿರ್ತೀವಿ ಅದೇ ಡಿಸೈನ್ಸ್. ಈಗಲೂ ಅಷ್ಟೇ ನನ್ನ ಹತ್ರ ಬಂದಿರೋ ಬಟ್ಟೆಗಳಲ್ಲಿ ತುಂಬ ಈಗ ಒಂದು 20 ಅಷ್ಟು ಬ್ಲೌಸ್ ಇದೆ. 20 ಬ್ಲೌಸು ಎಲ್ಲ ಎಂಬ್ರಾಯ್ಡ್ರಿದೇ ಇದೆ. ಅದರಲ್ಲಿ ರಿಪೀಟ್ ರಿಪೀಟ್ ಡಿಸೈನ್ಸೇ ಇದೆ. ಯಾವುದೂ ಅಷ್ಟೇ ಹೊಸ ಡಿಸೈನ್ಸ್ ಅಂತ ಯಾರೂ ಸೆಲೆಕ್ಟ್ ಮಾಡಿಲ್ಲ. ಹಾಗಾಗಿ ಸ್ವಲ್ಪ ಹಾಕಿಲ್ಲ ಜೊತೆಗೆ ವಿಡಿಯೋ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂಥೇಳಿ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಈ ಥರ ಔಟ್ಲೈನ್ ಮಾಡಿ ಮಧ್ಯದಲ್ಲಿ ಒಂದು ಪುಟ್ಟದಾಗಿ ಒಂದು ಲೀಫ್ ಶೇಪ್ನ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ, ಈ ರೀತಿ ನಾವು ಮಾಡೋದ್ರಿಂದ ಸಖತ್ ಹೈಲೈಟ್ ಕಾಣಿಸ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಯಾವುದೇ ಥ್ರೆಡ್ಡನ್ನ ನಾನು ಬೇರೆ ಕಲರ್ ಥ್ರೆಡ್ಡೇ ಯೂಸ್ ಮಾಡಿಲ್ಲ. ಇಲ್ಲಿ ಸ್ಯಾರಿ ಕಲರ್ ಕೂಡ ಇದೇ ಇತ್ತು, ಸೇಮ್ ಆ್ಯಸ್ it is ಏನು ಕಲರ್ ಇದೆ ಬ್ಲೌಸು ಸ್ಯಾರಿ ಎಲ್ಲ ಒಂದೇ ಕಲರ್ ಇತ್ತು. ಹಾಗಾಗಿ ಇದೇ ಕಲರ್ನ ನಾನು ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಜೊತೆಗೆ ಏನಪ್ಪ ಅಂತಂದರೆ ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಕಳಿಸ್ಕೊಟ್ರೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡುವಂಥದ್ದನ್ನು ಮಾಡ್ತೀವಿ. ಇಲ್ಲ ಸ್ಟಿಚಿಂಗ್ ಬೇಡ, ಬರೀ ನಮಗೆ ಎಂಬ್ರಾಯ್ಡ್ರಿ ವರ್ಕ್ ಅಷ್ಟೇ ಮಾಡಿಕೊಡಿ ಅಂದರೂ ಪರವಾಗಿಲ್ಲ, ನಾವು ಬರೀ ವರ್ಕ್ ಅಷ್ಟೇ ಕೂಡ ಮಾಡಿಕೊಡ್ತೀವಿ. ಹಾಗಾಗಿ ಇಂಟ್ರೆಸ್ಟ್ ಇದ್ದವರು ನೀವು ಕೊರಿಯರ್ ಮೂಲಕ ಅಥವಾ ಪೋಸ್ಟ್ ಮೂಲಕ, ಅಂದರೆ ಸ್ಪೀಡ್ ಪೋಸ್ಟ್ ಮೂಲಕ ನೀವು ಕಳಿಸ್ಕೊಡ್ಬೋದು, ಓಕೆನಾ. ಜೊತೆಗೆ ಇನ್ನು ಮುಂದೆ ನಾನು ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟು ದಿನ ಅಂತೂ ಹೆಲ್ತ್ ಇಶ್ಯೂಸ್ ಇತ್ತು, ಜೊತೆಗೆ ಊರಿಗೆಲ್ಲ ಹೋಗಬೇಕಿತ್ತಲ್ಲ, ಮತ್ತು ಸಮ್ಮರ್ ಹಾಲಿಡೇ ಇದ್ದಿದ್ದರಿಂದ ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಇರುತ್ತೆ. ಆದರೆ ಸೀಸನ್ ಕೂಡ ಇತ್ತು. ಈಗ ನಾವು ಊರಿಗೆ ಹೋಗಿದ್ದೇನು ಜಾಸ್ತಿ ದಿನ ಹೋಗಲಿಲ್ಲ, ಬರೀ 3-4 ಡೇಸ್ ಏನೋ ಹೋಗಿದ್ವಿ ಅಷ್ಟೇ. ಯಾಕಂದರೆ ಸೀಸನ್ ಇದ್ದಿದ್ದರಿಂದ ಅಂಗಡಿ ಬಾಗ್ಲಾಕಿ ಹೋಗೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗಲಿಲ್ಲ ನಾವು. ಒಂದು 3-4 ದಿನ ಹೋಗಿದ್ವಿ ಅಷ್ಟೇ. ಹೆಲ್ತ್ ಇಶ್ಯೂಸೇ ಜಾಸ್ತಿ ಇತ್ತು. ಮತ್ತು ಜೊತೆಗೆ ತುಂಬ ಅರ್ಜೆಂಟ್ ಬಟ್ಟೆಗಳಿದ್ದಿದ್ದಕ್ಕೆ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಯಾಕಂದರೆ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು, ಸ್ಟಿಚ್ ಮಾಡೋದು ಎಲ್ಲ ಪ್ರತಿಯೊಂದು ಆಗಬೇಕಿತ್ತು. ಹಾಗಾಗಿ ಈಗಲೂ ಅಷ್ಟೇ ತುಂಬ ಬಟ್ಟೆಗಳಿದೆ. ಒಂದು ನಾನು ಹೇಳಿದ್ನಲ್ಲ, ಒಂದು 20 ಅಷ್ಟು ಸೀರೆಗಳಿದೆ. ಇವಾಗ ಅರ್ಜೆಂಟಿಗೆ ಅಷ್ಟು ಕೊಡಬೇಕಿದೆ, ಅದು ಒಂದು ವೀಕ್ ಕೂಡ ಟೈಮ್ ಇಲ್ಲ. ಈಗ 1ನೇ ತಾರೀಕು ಅಷ್ಟೊತ್ತಿಗೆ ಅಷ್ಟು ಕಂಪ್ಲೀಟ್ ಮಾಡಿ ನಾನು ಕೊಡಬೇಕು. ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ, ಕೆಲಸ ಅಂತೂ ಬ್ಯುಸಿ ಇದೆ, ನೋಡೋಣ ಹೆಂಗಾಗುತ್ತೆ ಅಂತ. ನೋಡಿ, ಆಲ್ಮೋಸ್ಟ್ ಇದು ಕಂಪ್ಲೀಟ್ ಆಗ್ತಿದೆ ಡಿಸೈನು. ಈಗ ನಾನಿಲ್ಲಿ ಗೋಲ್ಡ್ ಕಲರಲ್ಲಿ ಮಾಡಿದ್ದೆ ಅಲ್ವಾ ವರ್ಕು, ಅದಕ್ಕೆ ಮತ್ತೆ ನಾನು ಬ್ಲೂ ಕಲರ್ ಥ್ರೆಡ್ಡಿಂದ ಔಟ್ಲೈನ್ನ ಮಾಡ್ತಾಯಿದ್ದೀನಿ. ಈ ಔಟ್ಲೈನ್ ನಾವು ಈ ಥರ ಕೊಡೋದ್ರಿಂದ ಲುಕ್ ಚೆನ್ನಾಗಿ ಬರುತ್ತೆ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದು ನೆಕ್ಗೆ ಇದರಲ್ಲಿ ಬೇರೆ ಡಿಸೈನ್ ಬಂದಿರೋದು ಫ್ರೆಂಡ್ಸ್, ಈ ಡಿಸೈನಲ್ಲ. ಅವರು ಸ್ಲೀವಿಗೆ ಮಾತ್ರ 2 ಪೀಕಾಕ್ ಹಾಕಿ ಅಂತ ಹೇಳಿದರು. ಹಾಗಾಗಿ ಇದು ಸ್ಲೀವಲ್ಲಿ ಮಾತ್ರ ಬರೋ ಥರ ಈ ಥರ ಪೀಕಾಕ್ ಡಿಸೈನ್ನ ಮಾಡಿಕೊಟ್ಟಿರೋದು. ಇದು ಅಷ್ಟೇ ಮದುವೆ ಬ್ಲೌಸೇ. ಇವ್ರದ್ದು ಒಂದು ಎಷ್ಟು ಒಂದು 10 ಸೀರೆ ಅಷ್ಟು ನಾನೇ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಮಾಡಿಕೊಟ್ಟಿರುವಂಥದ್ದು. ಒಂದು 10-11 ಸೀರೆ ಇತ್ತು ಅನಿಸುತ್ತೆ ಇವ್ರದ್ದು. ಎಲ್ಲ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೆ ಇದನ್ನು. ಈಗ ನೋಡಿ ನಾನು ಇಲ್ಲಿ ಬಾಟಮಲ್ಲಿ ಇದು ಪ್ಲೈನ್ ಹಾಗೆ ಉಳಿಯುತ್ತಲ್ಲ ಅಂಥೇಳಿ ಇಲ್ಲಿ ನಾನು ಅದಕ್ಕೆ ಮಾಮೂಲಿ ಸ್ಯಾಟಿನ್ ಸ್ಟಿಚ್ ಹಾಕಿ ಥ್ರೆಡ್ನ ಫಿಲ್ ಮಾಡಿ ಪೈಪಿಂಗ್ ಥ್ರೆಡ್ ಹಾಕ್ಬಿಟ್ಟು ಫಿಲ್ ಮಾಡಿಬಿಟ್ಟು ಅದಕ್ಕೆ ಬಾಲ್ ಚೈನ್ ಸ್ಟೋನ್ ಚೈನ್ನ ಹಾಕ್ತಾಯಿದ್ದೀನಿ. ಈಗ ನಿಮಗೆ ಇದು ಒಂಥರ ಇನ್ಕಂಪ್ಲೀಟ್ ಅಂತ ಅನಿಸಲ್ಲ, ಕಂಪ್ಲೀಟಾಗಿ ನೀಟಾಗಿ ಗೊತ್ತಾಗುತ್ತೆ ಡಿಸೈನು. ಬಾಟಮಲ್ಲಿ ಕೂಡ ನಿಮಗೆ ಒಂಥರ ಖಾಲಿ ಖಾಲಿ ಅನಿಸುತ್ತೆ ಅಂತ ಅನಿಸಲ್ಲ, ನೀಟಾಗಿ ಕಾಣಿಸುತ್ತೆ. ಏನಂದರೆ ನಾವು ಯಾವ ರೀತಿ ವರ್ಕ್ ಮಾಡ್ತೀವಿ ಅದಕ್ಕೆ ತಕ್ಕಂತೆ ಅಮೌಂಟ್ನ ತೊಗೋಬೇಕಾಗತ್ತೆ ಫ್ರೆಂಡ್ಸ್. ನಾನು ಹೇಳೋದಿಷ್ಟೇ. ಯಾಕೆ ಅಂತಂದರೆ ಅಮೌಂಟ್ ಕಡಿಮೆ ತೊಗೊಂಡು ನಾವು ಕೆಲಸ ಮಾಡ್ತೀವಿ ಅಂತಂದರೆ ನಮ್ಗೆ ಕೂಡ ಏನೂ ವರ್ಕೌಟ್ ಆಗೋಲ್ಲ. ಹಾಗಾಗಿ ನೋಡಿ ಇದೆಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ನಿಜ ಇಷ್ಟ ಆಯಿತು ಇದು. ಪಿಕಾಕು ಅಷ್ಟೇ, ಜೊತೆಗೆ ಇದು ಬಾಟಮಲ್ಲಿ ಈ ಥರ ಮಾಡಿರೋದು ಅಷ್ಟೇ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಹೇಳೋದು ಅದೇನೇ, ಯಾವತ್ತೂ ಅಷ್ಟೇ ನಮ್ಮ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲೇ ಆಗಬೇಕು ಅಂತ ಏನೂ ಇಲ್ಲ. ಈ ಮಿಷಿನಲ್ಲಿ ಕೂಡ ನಾವು ಮಾಡ್ಬೋದು. ಮತ್ತು ನಾನು ಕಣ್ಣಾರೆ ನೋಡಿದ್ದೇನಪ್ಪ ಅಂತಂದರೆ ಒಂದು ಬೆನಿಫಿಟ್ ಏನು ಗೊತ್ತಾ ಫ್ರೆಂಡ್ಸ್, ನಾವು ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಎಂಬ್ರಾಯ್ಡ್ರಿ ಮಾಡೋದ್ರಿಂದ ನಾನು ನೋಡಿದ್ದೇನಪ್ಪ ಅಂತಂದರೆ ಇಲ್ಲಿ ನಮ್ಮನೆ ಹತ್ರ ಇರೋರು ಒಬ್ಬರು ಎಂಬ್ರಾಯ್ಡ್ರಿ ವರ್ಕ್ನ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲೇ ಹಾಕಿಸ್ಕೊಂಡು ಬಂದು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಅವ್ರದ್ದು ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ ಬ್ಲೌಸು ನೆಕ್ಕು ವಿಡ್ತನ್ನ ಅವರು ಜಾಸ್ತಿ ಮಾಡೋಕ್ಕಾಗಲ್ವಂತೆ, ಜೊತೆಗೆ ಡೀಪು ಅಷ್ಟೇ ಜಾಸ್ತಿ ಮಾಡಿಲ್ಲ. ಆ ಡಿಸೈನಿಗೆ ಎಷ್ಟು ಕೊಟ್ಟಿರ್ತಾರೆ ಅಷ್ಟೇ ಮಾಡೋಕ್ಕಾಗತ್ತೆ. ಹಾಗಾಗಿ ಡಿಸೈನ್ ತುಂಬಾ ಚೆನ್ನಾಗಿದೆ ಅವ್ರು ಮಾಡಿರೋದು. ಅಂದರೆ ಮಿಷಿನಲ್ಲಿ ಮಾಡೋದ್ರಿಂದ ಚೆನ್ನಾಗೇ ಬಂದಿದೆ. ಆದರೆ ವಿಡ್ತು ಲೆಂತು ಏನೂ ಜಾಸ್ತಿ ಮಾಡೋಕ್ಕಾಗಲ್ಲ, ಅದರಲ್ಲಿ ಎಷ್ಟಿದೆ ಅಷ್ಟೇ ಮಾಡ್ಕೋಬೋದಾಗತ್ತೆ. ಹಾಗಾಗಿ ಆದರೆ ಈ ಮಿಷಿನಲ್ಲಿ ಆ ಥರ ಬರಲ್ಲ. ಮತ್ತು ನಾವು ಕೇಳುವಂಥ ಡಿಸೈನ್ಸ್ ಮಾಡಿಕೊಟ್ಟಿಲ್ಲ ಅಂಥೇಳಿ ಅವರು ಬೇಜಾರು ಮಾಡ್ಕೊಂಡಿದ್ರು. ಯಾಕೆಂದರೆ ಡಿಸೈನ್ನ ನಾವು ಕಾಸು ಕೊಟ್ಟು ಲೋಡ್ ಮಾಡಿಸ್ಕೊಂಡು ಬಂದು ಹಾಕ್ಕೋಬೇಕಾಗತ್ತೆ, ಅದಕ್ಕೆಲ್ಲ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ, ಅರ್ಜೆಂಟಿಗೆ ಅಂದರೆ ಆಗಲ್ಲ ಅಂಥೇಳಿ ಮಾಡಿಕೊಟ್ಟಿಲ್ವಂತೆ ಅವರಿಗೆ. ಅವ್ರದ್ದು ಇನ್ನೊಂದು 3-4 ಬ್ಲೌಸ್ ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ ಇದೇ ಮಿಷಿನಲ್ಲೇ ಮಾಡಿ. ಲಾಸ್ಟ್ ಎಂಡಿಂಗಲ್ಲಿ ಇನ್ನೊಂದೆರಡು ಸೀರೆ ಇದೆ ತಂದ್ಕೊಡ್ತೀನಿ ಮಾಡಿ ಅನ್ನೋದಕ್ಕೆ ನಾನು ಆಗಲ್ಲ ಅಂತ ಹೇಳಿದ್ದೆ. ಇಲ್ಲ ಇಲ್ಲ ಆಗಲ್ಲ, ನನಗೆ ಟೈಮ್ ಇಲ್ಲ ಮಾಡೋಕ್ಕೆ ಅಂಥೇಳಿ. ಹಾಗಾಗಿ ಅವ್ರದ್ದು ಈಗ ಮತ್ತೆ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ನೋಡಿದ್ದು ಅವ್ರದ್ದು ಬ್ಲೌಸು. ಅವ್ರಿಗೆ ಬ್ರಾಡು ಮತ್ತು ಡೀಪ್ ಎರಡು ಕಡಿಮೆ ಆಗಿದೆ ಅಂಥೇಳಿ ಬೇಜಾರು ಮಾಡ್ಕೊಂಡ್ರು ಅವರು. ಹಾಗಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ ಈ ಮಿಷಿನಲ್ಲಿ ನೀವು ಹೆಂಗೆ ಬೇಕಾದರೂ ವರ್ಕ್ ಮಾಡ್ಬೋದು, ಎಷ್ಟು ಡೀಪ್ ಬೇಕಾದರೂ ತೊಗೋಬೋದು, ಎಷ್ಟು ಬ್ರಾಡಾಗಿ ಬಿಡ್ತು ಬೇಕಾದರೂ ತೊಗೋಬೋದು, ಯಾವ ಡಿಸೈನ್ ಕೊಟ್ಟರು ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ನೀವು ಪ್ರಾಕ್ಟೀಸಿಂಗ್ ಒಂದು ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿದ್ರೆ ಡಿಸೈನ್ ಕೂಡ ಚೆನ್ನಾಗಿ ಬರುತ್ತೆ. ಅಂದರೆ ಅರ್ಜೆಂಟ್ ಮಾಡ್ಕೊಂಡು ಮಾಡ್ಕೋಬೇಡಿ, ನಿಧಾನವಾಗಿ ಮಾಡಿ, ತೊಂದರೆ ಏನೂ ಇಲ್ಲ. ನಮಗೇನು ಯಾರೇನು ಪ್ರೊಡಕ್ಷನ್ ಕೇಳಲ್ಲ, ನಮ್ಗೆ ಒಂದಿನಕ್ಕೆ ಇಷ್ಟೇ ಟಾರ್ಗೆಟ್ ರೀಚ್ ಆಗಬೇಕು ಅಂತ ಏನು ಹೇಳಲ್ಲ ಅಲ್ವಾ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇಲ್ಲಿ ನಾನು ಸ್ಟೋನ್ ಚೈನು ಬಾಲ್ ಚೈನ್ ಎರಡು ಒಟ್ಟಿಗೆ ಹಿಡ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ.
ಈ ಥರ ಹಾಕೋದ್ರಿಂದ ನಿಮಗೆ ಗ್ಯಾಪ್ ಜಾಸ್ತಿ ಬರಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ ಬಾಲ್ ಚೈನ್ ಸ್ಟೋನ್ ಚೈನು. ಆದಷ್ಟು ಸ್ವಲ್ಪ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕುವಾಗ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಳ್ಳಿ. ನಿಮಗೆ ಆಚೆ ಈಚೆ ಒಂಥರ ಹಾವಿನ ಶೇಪ್ ಥರ ಆಚೆ ಈಚೆ ಆಗಲ್ಲ, ನೀಟಾಗಿ ಬರುತ್ತೆ, ಶೇಪ್ ಸ್ಟ್ರೈಟಾಗಿ ಬರುತ್ತೆ. ಓಕೆನಾ? ನೋಡಿ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಡಿಸೈನ್ ಹೇಗಿದೆ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಲೈಕ್ ಮಾಡಿ. ನಿಮ್ಮದೊಂದು ಲೈಕ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಜೊತೆಗೆ ಏನಪ್ಪ ಅಂದರೆ ಶೇರ್ ಮಾಡಿ ವೀಡಿಯೋಸ್ನ, ಆದಷ್ಟು ಬೇರೆಯವ್ರು ಕಲಿಯೋರ್ಗೂ ಕೂಡ ಉಪಯೋಗ ಆಗುತ್ತೆ, ಹೆಲ್ಪ್ ಆಗುತ್ತೆ ಅವರಿಗೂ ಕೂಡ. ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಓಕೆನಾ? Okay, take care, bye bye, thank you.